ಕರ್ಮಠ ಕುಶಲ ಯೋಗಿಯು ಕರ್ಮದ ನೇಗಿಲ ಹೊತ್ತು, ಬಿಸಿಲಿಗೆ ಮೈಯೊಡ್ಡಿ ಬೆವರುತ್ತ ಹೊಲದಲ್ಲಿ ಉಳುತ ಸುತ್ತು, ಋಣದ ಬೀಜವನ್ನು ತಾ ಮಣ್ಣಲ್ಲಿ ಬೆರೆಸಿ ಬಿತ್ತು, ಲೋಕದ ಅನ್ನದ ಭಾರವ ನಗುನಗುತ್ತಾ ತಾನೊತ್ತು, ತಲೆ ತಗ್ಗಿಸಿ ಹಾಡುತ್ತ ಮುನ್ನಡೆದು ಮಾಡುವನು ಕಸರತ್ತು. ಮಿತ್ರರು ಅವನಿಗೆ ಎರೆಹುಳು ಹಾಗೂ ಜೋಡಿ ಎತ್ತು, ಭತ್ತವೆಂಬ ಚಿಪ್ಪಿಂದ ಮುತ್ತನ್ನು ತೆಗೆಯುವುದವನ ಗಮ್ಮತ್ತು. ಹೆಸರು ಕೀರ್ತಿಗಳಿಗೆ ಕೊಡಲಾರನು ಎಂದಿಗೂ ಯಾವುದೇ ಮಹತ್ತು. ಧಾರ್ಮಿಕ ಕಾರ್ಯವೆಂದು ದುಡಿಯುವುದೇ ಅವನಲ್ಲಿರುವ ಅಸಲಿ ನಿಯತ್ತು. ಚಿರಋಣಿಯಾಗಿಹರು ನಿನಗೆ ಮನುಕುಲವು ಎಲ್ಲ ಹೊತ್ತು. ಭೂತಾಯಿಯ ಈ ಕಳಂಕರಹಿತ ಮಗನು ಲೋಕದ ಸ್ವತ್ತು. ಹಸಿವಿಗೆ ತಾನುಣುವುದೇ ಹೊತ್ತಿಗೆ ಒಂದೆರಡು ತುತ್ತು. ಅನ್ನವ ನೀಡುವನು ಜಗಕ್ಕೆ ತನ್ನ ಜೀವವ ತೆತ್ತು. ಹೊಲದಲ್ಲಿ ಉಳುವನಿಗಿಲ್ಲದ ನಾನೂ ಎಂಬ ಆ ಗತ್ತು, ಅನ್ನವ ಉಣುವನಿಗೇಕೋ ನಾನೂ ನನದೆಂಬ ಅಹಂಕಾರದ ಮತ್ತು, ಅಹಂಕಾರದ ಮತ್ತು. ಅನ್ನದಾತನಿಗೆ ನಾ ಚಿರಋಣಿ.